ಅಮೌಂಟ್ ಬರ್ತಾ ಇದೆಯಾ ಯೂಟ್ಯೂಬಿಂದ ನಿಮಗೆ ತೌಸಂಡ್. ಸೊ ಇದು ಈ ವರ್ಷದ ಮದರ್ಸ್ ಡೇಗೆ ನಮ್ಮ ಅಮ್ಮನ ಗಿಫ್ಟ್. ಚೈನ್ ಕ್ವಾಲಿಟಿನೂ ಅಷ್ಟೇ ಸಖತ್ತಾಗಿದೆ ಇದಂತೂ. ನೆಕ್ಲೆಸ್ ಸರಿ ಇರುವಂಥ ಪಿಕಾಕ್ ಡಿಸೈನ್ ಬರುತ್ತೆ. ಆ್ಯಂಡ್ ಡಿಸೈನ್. ಹಾಯ್ ಎಲ್ರಿಗೂ, welcome back to my YouTube channel Adya jewellery blog. ಎಲ್ಲರೂ ಕೂಡ ಗುಡ್ ಮಾರ್ನಿಂಗ್. ಹಾಗೆ ನನ್ನ ಬೊಬ್ಬು ಕಡೆಯೂ ಕೂಡ ಗುಡ್ ಮಾರ್ನಿಂಗ್. ಈ ಬೊಬ್ಬು ಇಷ್ಟು ದಿವಸ ಇಲ್ಲಿ ಇರಲಿಲ್ಲ, ಏನಕ್ಕಪ್ಪ ಅಂತಾನೆ ಈ ಬೊಬ್ಬು ಅಚ್ಚು ಹತ್ರ ಇತ್ತು. ಅಚ್ಚು ಇದನ್ನು ನೋಡ್ಬಿಟ್ಟು ನಂದೇ ಅಂತ ಅಂದ್ಕೊಂಡು ಎತ್ಕೊಂಡು ಹೋಗಿದ್ಲು. ಬಟ್ ಎಸಿ ಹೋಯ್ತು, ನಾನು ತೊಗೊಬಂದಿದ್ದೀನಿ. ಆ್ಯಂಡ್ ಯಾರೆಲ್ಲ ಇದೇ ಮೊದಲನೇ ಬಾರಿಗೆ ನನ್ನ ವಿಡಿಯೋ ನೋಡ್ತಿದ್ದ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದಲ್ಲಿಂತ ಬೆಲ್ ಐಕಾನ್ನ ಪ್ರೆಸ್ ಮಾಡಿದ್ರೆ ನಾನು ಯಾವುದೇ ವಿಡಿಯೋ ಹಾಕಿದ್ರು ಕೂಡ ನಿಮಗೆ ಫಸ್ಟ್ ನೋಟಿಫಿಕೇಶನ್ ಬರುತ್ತೆ. ಆ್ಯಂಡ್ ಇದಕ್ಕಿಂತ ಹೆಚ್ಚಿನ ಕಲೆಕ್ಷನ್ಸ್ನ ನೋಡಬೇಕು ಅಂದರೆ ನನ್ನ page name Adya jewellery. So ನಿಮ್ಗೆ ಇನ್ಸ್ಟಾಗ್ರಾಮಲ್ಲಿ ಸಿಗುತ್ತೆ. ಹಾಗೆ ಲಿಂಕ್ ಬೇಕು ಅಂತ ಅಂದ್ರೆ ಇನ್ಸ್ಟಾಗ್ರಾಮ್ ಲಿಂಕ್ ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೂಡ ನಾನು ಹಾಕಿರ್ತೀನಿ, ಪ್ಲೀಸ್ ಹೋಗಿ ಬಂದು ಚೆಕ್ ಮಾಡಿ ಅಂತ ಹೇಳ್ತೀನಿ. ಆ್ಯಂಡ್ ಎಸ್, ಇವತ್ತು ಅಮ್ಮಂದಿರ ದಿನಾಚರಣೆ, ಮದರ್ಸ್ ಡೇ ಆಗಿರುತ್ತೆ. ನಾನು ಅನ್ಕೋತೀನಿ, ನಾನು ಲಾಸ್ಟ್ ಒಂದು ವಿಡಿಯೋದಲ್ಲೇ ಹೇಳಿದ್ದೆ, ಅಮ್ಮ ಅಮ್ಮ ಅನ್ನೋ ಒಂದು ವರ್ಡನೇ ವರ್ಲ್ಡಲ್ಲೇ ಸ್ಪೆಷಲ್ ವರ್ಡ್ ಅಂತಲೇ ಹೇಳ್ಬೋದು. ನನ್ನಮ್ಮ ನನ್ನ ಇಷ್ಟು ಫೇವ್ರೆಟ್. ನನ್ನ ಅಪ್ಪ ಅಮ್ಮ ನನ್ನ ಬ್ಯಾಕ್ ಬೋನ್. ಎಲ್ಲ ವಿಡಿಯೋದಲ್ಲಿ ಕೂಡ ಹೇಳ್ತೀನಿ, ನನ್ನ ಅಪ್ಪ ಅಮ್ಮ ಇಲ್ಲ ಅಂದಿದ್ರೆ ನಾನು ಇವತ್ತು ಏನೂ ಅಲ್ಲ. ಆ್ಯಂಡ್ ಆಲ್ಸೋ ನಾನು ಅಮ್ಮ ಆಗಿರೋದಕ್ಕೆ ಕಾರಣ ಆಗಿರುವಂತಹ ನನ್ನ ಅಚ್ಚು, ಅವಳಿಲ್ಲ ಅಂದರೆ ನಾನು ಇವತ್ತು ಇರ್ತಾನೆ ಇರಲಿಲ್ಲ. ಸೊ ಇವ್ರು ಮೂರೂ ಜನ ನನ್ನ ಲೈಫಲ್ಲಿ, ನಾನು ಏನು ಹೇಳ್ಬೇಕಂತ, ಈ ಮೂರು ಜನ ಸೇರಿ ನನ್ನ ಒಂದು ಲೈಫ್ ಆಗಿದೆ ಅಂತ ಹೇಳ್ಬೋದು. ಸೊ ಲವ್ you ಅಮ್ಮ, ಅಪ್ಪ, ಲವ್ you ಅಚ್ಚು ಮಗನೇ. ಅಚ್ಚು ಆಕ್ಚುಲಿ ಅಚ್ಚು ಅಚ್ಚು ತುಂಬ ಜನ ಅವಳನ್ನ ಅವನು ಅಚ್ಚು ಅಂದರೆ ಹುಡುಗ ಅಂತ ಅನ್ಕೊಂಡ್ಬಿಟ್ಟಿದ್ದಾರೆ. ನಾನು ಅಚ್ಚು ಅಂದರೆ ಹುಡುಗಿ. ಅವಳ ಹೆಸರು ಆದ್ಯ, adya jewellery ಅಂತ. ಅದೇ ಹೆಸರಲ್ಲಿ ನಾನು ಶಾಪ್ ಮಾಡಿರೋದಾಗ್ಲಿ ಅಥವಾ ಇನ್ಸ್ಟಾಗ್ರಾಮ್, ಯೂಟ್ಯೂಬ್ ಎಲ್ಲ ಕೂಡ ಅವಳ ಹೆಸರಲ್ಲೇ ಇರೋದು. Because ನನ್ನ ಮಗಳು ನನಗೆ ಲಕ್ಕಿ ಚಾರ್ಮ್, ಹಾಗಾಗಿ. ಆ್ಯಂಡ್ ಈ ಸಲ ನಾನು ನಮ್ಮ ಅಮ್ಮಂಗೆ ಪ್ರತಿ ಸಲ ಏನಾದರೂ ಕೊಡಿಸ್ತಾನೆ ಇರ್ತೀನಿ. ಅದು ನಾನು ಅರ್ನಿಂಗ್ ಸ್ಟಾರ್ಟ್ ಮಾಡಿದಾಗಿಂದ ಅಮ್ಮಂಗೆ ಪ್ರತಿ ವರ್ಷ ಏನಾದರೂ ಬಂದು ಕೊಡಿಸ್ತಾನೆ ಇರ್ತೀನಿ. ಅದೇ ಈ ಸಲ ನಾನು ಡೈಮಂಡ್ ಮೂಗ್ಬಟ್ಟನ್ನ ಕೊಡ್ಸೋಣ ಅಂತ ಅನ್ಕೊಂಡಿದ್ದೆ. ಬಟ್ ನಮ್ಮಮ್ಮ ಇಲ್ಲ, ನನಗೆ ಬೇಡವೇ ಬೇಡ ಅಂತ ಅಂಗಡಿನೇ ವಾಪಸ್ ಬಂದ್ಬಿಟ್ಟಿದ್ರಲ್ವ. ಸೊ ಅದು ಇರ್ಲಿ, ಅಮ್ಮಂಗೆ ಇದೇ ದಿನ ಏನು ಬೇಡ, ಸೊ ಮದರ್ಸ್ ಡೇ ಅಂತ ಇವಾಗೆ ಕೊಡ್ಸ್ಬೇಡ ಅಂತ ಕರ್ಕೊಂಡು ಹೋಗಿದ್ದು. ಬಟ್ ನಮ್ಮ ಅಮ್ಮಂಗೆ ಇದು ಸೀರಿಯಸ್ ಆಗಿ ಗೊತ್ತಿಲ್ಲ. ನನ್ನ ಅಮ್ಮಂಗೆ ಅಂತ ಈ ಒಂದು ಬ್ಯೂಟಿಫುಲ್ ಸ್ಯಾರಿ ತಗೊಂಡಿದ್ದೀನಿ, ಸಖತ್ತಾಗಿದೆ. ನಾನು ತಗೊಂಡೋದಕ್ಕಿಂತ ಇವಾಗ ಸ್ಟಿಚ್ ಕೂಡ ಮಾಡಿಸಿ ನಮ್ಮಮ್ಮ. ಸೊ ಫುಲ್ಲು ಸಿಂಪಲ್ ಆಗಿ ವೇರ್ ಮಾಡೋದು ತುಂಬ ಚೆನ್ನಾಗಿದೆ. ಇದು ಕಾಂಬಿನೇಷನ್ ಕೂಡ ಅಷ್ಟೇ. ನಮ್ಮ ಹತ್ರ ಈ ಥರ ಯಾವುದು ಕೂಡ ಸ್ಯಾರಿ ಇರಲಿಲ್ಲ, ಒಂದು ಸ್ವಲ್ಪ ಚೆಕ್ಸ್ ಟೈಪಲ್ಲಿ. ಸೊ ನಾನು ಅಮ್ಮಂಗೆ ಇದು ಒಂದು ಸ್ಯಾರಿನ ಕೊಡ್ಸಿದ್ದೀನಿ. ಈ ಥರ ಚೆಕ್ ಸ್ಯಾರೀಸ್ ನಮ್ಮ ಅಮ್ಮನ ಹತ್ರ ಇಲ್ಲ ಅಂತ ಹೇಳ್ಬಿಟ್ಟು ಈ ಥರ ಸ್ಯಾರಿ ಕೊಡಿಸಿ. ನಂಗೆ ತುಂಬ ಇಷ್ಟ ಆಯಿತು ಸ್ಯಾರಿ ಅಂತೂ. ಫಸ್ಟು ತೊಗೊಂಡೋದಕ್ಕಿಂತ ಇವಾಗ ಅದು ಏನೋ ಗೊತ್ತಿಲ್ಲ, ತುಂಬ ಇಷ್ಟ ಆಯ್ತು. ತುಂಬ ಸಾಫ್ಟ್ ಅಂತಲೂ ಅನ್ನಿಸ್ತಿದೆ, ತುಂಬ ಚೆನ್ನಾಗಿದೆ. ಸೊ ಇದು ಈ ವರ್ಷದ ಮದರ್ಸ್ ಡೇಗೆ ನಮ್ಮ ಅಮ್ಮನ ಗಿಫ್ಟ್. ನಮ್ಮ ಅಮ್ಮಂಗೆ ನಾನು ಕೊಡಿಸ್ತಾರೆ ಅಂತ ಗಿಫ್ಟ್. ನಮ್ಮಮ್ಮ ನನ್ನ ಬರ್ಡೇಗಾಗಿರ್ಬೋದು, ಈವನ್ ನನ್ನ ಆ್ಯನಿವರ್ಸರಿ ಕೂಡ ನಮ್ಮಮ್ಮ ನೆನ್ಪಿಟ್ಕೊಂಡು ನನಗೆ ಸೀರೆ ಬಟ್ಟೆಗಳನ್ನ ಕೊಡಿಸ್ತಾರೆ. ಯಾವ್ದಾದ್ರು ಹಬ್ಬ ಬಂದರೆ ಅಥವಾ ಯಾವ್ದಾದ್ರು ಒಂದು ಒಳ್ಳೆ ಸ್ಯಾರೀಸ್, ಚೆನ್ನಾಗಿರೋ ಸ್ಯಾರೀಸ್ ಇಲ್ಲ ಪಕ್ಕದಲ್ಲೇ ಸ್ಯಾರಿ ಅಂಗಡಿ ಇದೆ, ಅಲ್ಲಿ ಹಾಕಿದ್ರು ಕೂಡ ನಮ್ಮಮ್ಮ ಅದನ್ನ ನನಗೆ ತೆಗೆದು ಕೊಡ್ತಾರೆ. ಇವಾಗ ನಾನು ತಿರುಪತಿಗೆ ಹೋಗ್ಬೇಕು ಅಂತ ಹೇಳಿದಕ್ಕೆ ಅದಕ್ಕೂ ನಮ್ಮಮ್ಮ ಸ್ಯಾರಿ ಕೊಡ್ಸಿದ್ರು. ಹೊಸ ಬೈಕ್ ತಗೋಬೇಕು ಅಂತ ಹೇಳಿದಕ್ಕೆ ಹೊಸ ಬೈಕ್ ತಗೋತಿಯಲ್ಲ ಬಟ್ಟೆ ತಗೋ ಅಂತ ನಮ್ಮಮ್ಮನೇ ಬಟ್ಟೆ ಕೊಡ್ಸಿದ್ರು. ಅಪ್ಪ ಒಂದು ಸ್ಯಾರಿ ಕೊಡ್ಸ್ಬೇಕು ಅಂತ ಅಂದ್ಬಿಟ್ಟು ಇದು ಒಂದು ಮತ್ತೆ ಇನ್ನೊಂದು ಸ್ಯಾರಿ ತಗೊಂಡೆ. ಅದು ನಮ್ಮ ಅಮ್ಮಂಗೆ, ನಮ್ಮ ಅಮ್ಮವ್ರ ಅಕ್ಕ ನಮ್ಮ ದೊಡ್ಡಮ್ಮ ಆಗ್ಬೇಕು, ಬಟ್ ನಾವು ಅವ್ರನ್ನು ಕೂಡ ಅಮ್ಮ ಅಂತಾನೆ ಹೇಳ್ತೀವಿ. ಅವ್ರಿಗೂ ಕೂಡ ಕೊಡ್ಸಿದೀನಿ, ಬಟ್ ಅವ್ರಿಗೂ ಕೂಡ ಇನ್ನೂ ಕೊಟ್ಟೇ ಇಲ್ಲ. ಊರಿಗೆ ತಗೊಂಡೋಗಿ ನಮ್ಮ ಅಜ್ಜಿ ಮನೇಲಿ ಇಟ್ಟಿದ್ದೀನಿ, ಇನ್ನ ಅದನ್ನು ಕೂಡ ಆ ಅಮ್ಮಂಗೂ ಕೊಟ್ಟಿಲ್ಲ. ಆ ಅಮ್ಮಂಗೆ ಬೆಳಗ್ಗೆ ಕಾಲ್ ಮಾಡಿ ವಿಶ್ ಮಾಡಿದೆ. ನಮ್ಮಮ್ಮ ಏ ಎಂತದಣೆ, ನಮ್ಮಮ್ಮ ಹಿಂಗೆ ಅದು ಏ ಎಂತದಣೆ ಸುಮ್ಮನಿರು ಅಂತ ಅಂದು. ಇವಾಗ ನಾನು ನಮ್ಮಮ್ಮಂಗೆ ಇವಾಗ ಇದನ್ನ ತಗೊಂಡೋಗಿ ಕೊಟ್ಟರು ಕೂಡ ಅವರು ಸೀರಿಯಸ್ ಆಗಿ ಮನ್ಸಲ್ಲಿ ಖುಷಿ ಪಡ್ತಾರೆ ಅಂತ ಅನ್ಕೋತೀನಿ, ನನ್ನ ಮಗಳು ತಂದಿದ್ದಾಳೆ ಅಂತ ಅಂದ್ಬಿಟ್ಟು. ಬಟ್ ನೋಡಿ ಬೇಕಾದ್ರೆ ನಾನು ತಗೊಂಡೋಗಿ ಕೊಟ್ಟರು ನಮ್ಮಮ್ಮ ಓ ಇದ್ಯಾಕೆ ತರಕ್ ಹೋದೆ, ಈ ಡೈಲಾಗ್ ಪಕ್ಕ ಬಂದೇ ಬರುತ್ತೆ, ದೇವ್ರನಿಗೂ ನಮ್ಮಮ್ಮಂಗೆ ಸ್ಯಾರಿ ತಂದಿರೋದು ಗೊತ್ತೇ ಇಲ್ಲ, ಇದ್ಯಾಕೆ ತರಕ್ ಹೋದೆ ನನ್ನ ಹತ್ರ ಇದ್ವಲ್ಲ ಅಂತ ನಮ್ಮಮ್ಮ ಹೇಳೋದು. ಬಟ್ ನಮ್ಮಮ್ಮಂಗೆ ಖುಷಿ ಆಗ್ಲೇನೆ ತೊಗೊಂಬಂದಿದ್ದೀನಿ. ಇವನ್ ಬ್ಲೌಸ್ ಕೂಡ ಸ್ಟಿಚ್ ಮಾಡಿಸಿ ಇವತ್ತೇ ತಂದ್ಕೊಟ್ಟೋದ್ರು ಅವಕ್ಕ. ಸೊ ನಮ್ಮಮ್ಮ ಫುಲ್ಲು ಸಿಂಪಲ್ ಆಗಿ ಏನೂ ಇದು ಮಾಡಲ್ಲ, ದಾರ ಗಿರ ಅವೆಲ್ಲ ಏನಿಲ್ಲ, ಫುಲ್ಲು ಸಿಂಪಲ್ ಆಗಿ ಸ್ಟಿಚ್ ಮಾಡಿಸಿದ್ದೀನಿ. ನಮ್ಮಮ್ಮ ಹೆಂಗೆ ಇಷ್ಟಪಡ್ತಾರೆ ಅದೇ ಥರ ಮಾಡ್ಸಿದ್ದೀನಿ. ತೊಗೊಂಡೋಗಿ ಕೊಡ್ತೀನಿ, ಅದನ್ನು ಕೂಡ ವಿಡಿಯೋ ಮಾಡ್ತೀನಿ ಇವತ್ತು ಹಾಗಿರುತ್ತೆ ಅಂತ. ಆ್ಯಂಡ್ ಎಲ್ರಿಗೂ ಕೂಡ ತಾಯಂದಿರ ದಿನಾಚರಣೆ ಶುಭಾಶಯಗಳು. ಅಮ್ಮ ಆಗೋದು ಅಂದರೆ ಅಷ್ಟು ಈಸಿ ಅಲ್ಲ. ನಾನು ನಮ್ಮ ಅಜ್ಜಿಗೂ ಕೂಡ ಹೇಳ್ತೀನಿ, ನಮ್ಮ ಅಜ್ಜಿ ನಮ್ಮ ಚಿಕ್ಕ ವಯಸ್ಸಿಂದ ಸಾಕಿದ್ದು ನಮ್ಮ ಅಜ್ಜಿ. ನಮ್ಮಮ್ಮ ಹೆತ್ತಿರ್ಬೋದು, ನನ್ನ ಮಗಳನ್ನ ನಾನು ಹೆತ್ತಿರ್ಬೋದು, ಆದರೆ ನಮ್ಮ ಅಜ್ಜಿನೇ ನಮ್ಮೆಲ್ಲರನ್ನೂ ಸಾಕಿದ್ದು. ಇವಾಗ ನನ್ನ ಮಚ್ಚುನು ಸಾಕ್ತಿರೋದು ಕೂಡ ಅಜ್ಜಿನೇ. ಅವ್ರಿಗೆ ಕೈ ಮುಗ್ದು ಏನು ಹೇಳ್ಬೇಕನ್ನ ಗೊತ್ತಾ, ಕೈ ಮುಗಿಯೋದು ಅಷ್ಟೇ ದೇವರು ಅಂತಾನೆ ಹೇಳ್ಬೋದು. ನಮ್ಮ ಅಜ್ಜಿ ಆ್ಯಂಡ್ ನಮ್ಮಮ್ಮ ಲವ್ you ಇಬ್ರಿಗೂ. ಆ್ಯಂಡ್ ನಮ್ಮ ದೊಡ್ಡಮ್ಮಂಗೂ ಅಷ್ಟೇ ಸ್ಯಾರಿ ಕೊಡ್ಸಿದೀನಿ. ಬಟ್ ಅದು ಅಷ್ಟೇ ಸೇಮ್ ಸಿಮಿಲರ್, ಅಕ್ಕ ತಂಗಿ ಅಲ್ವಾ, ಇಬ್ರು ಒಂದೇ ಥರ ಕೊಡ್ಸಿದೀನಿ. ಅದು ಒಂದು ಸ್ವಲ್ಪ ನಮ್ಮಮ್ಮಗೆ ರಾಮ ಗ್ರೀನಲ್ಲಿ ಕೊಡ್ಸಿದೀನಿ, ಆ ಅಮ್ಮಗೆ ಈ ಅಮ್ಮಂದು ಪರ್ಪಲ್ ಕಲರ್ ಅಷ್ಟೇನೆ. ಬಟ್ ನಂಗೆ ಇದೆರಡು ಸ್ಯಾರೀಸ್ ತುಂಬ ಇಷ್ಟ. ಆ್ಯಂಡ್ ಎಸ್, ಅಮ್ಮ ಸುಮಾರು ಜನ ತಾಯಂದಿರ ದಿನಾಚರಣೆಗೋಸ್ಕರ ನಿಮ್ಮ ಅಮ್ಮನ ಜೊತೆ ಸೆಲ್ಫಿ ತಗೊಳ್ಳೋದು ಅಥವಾ ನಿಮ್ಮ ಅಮ್ಮನ ಸ್ಟೇಟಸ್ಗೆ ಹಾಕೋದು ಸೆಲ್ಫಿ ತಗೊಂಡು ಅಷ್ಟು ಮಾತ್ರ ಮಾಡ್ತೀರಾ? ಇಲ್ಲ, ಪ್ರತಿ ದಿವಸನೂ ಕೂಡ ಅವ್ರು ನಮಗೆ ಸ್ಪೆಷಲ್ ಆಗೇ ಇರ್ತಾರೆ. ಅವ್ರ ಮೇಲೆ ತುಂಬ ಪ್ರೀತಿ ವ್ಯಕ್ತಪಡಿಸ್ಬೇಕು ಅಂದರೆ ಅಥವಾ ಅವ್ರಿಗೆ ಏನಾದರೂ ಒಂದು ಕೊಡಿಸ್ಬೇಕು ಅಂತಂದರೆ ತಾಯಂದಿರ ದಿನಾಚರಣೆನೇ ಬರಬೇಕು ಅಂತ ಏನಿಲ್ಲ. ಆ್ಯಂಡ್ ನಾನೇ ನಮ್ಮ ಅಮ್ಮಗೆ ಇವತ್ತು ಮಾತ್ರ ಕೊಡ್ಸಿದ್ದೀನಿ ಅಂತ ಏನಿಲ್ಲ, ಅದೇನೋ ಒಂದು ಸ್ಪೆಷಲ್ ಮೆಮೊರಿ ಥರ ಇರಲಿ ಅಂತ ಹೇಳ್ಬಿಟ್ಟು ಅಷ್ಟೇ ನಾನು ಕೊಡ್ಸಿರೋದು ಇದನ್ನು. ನಮ್ಮ ಅಮ್ಮಗೂ ನಾನು ಅವಾಗ ಏನೇನಾದರೂ ಸರಿ ಕೊಡಿಸ್ತಾನೆ ಇರ್ತೀನಿ. ಬಟ್ ನಮ್ಮ ಅಮ್ಮನ ಲೆವೆಲ್ಗೆ ನನ್ನ ಕೈಲಿ ಕೊಡ್ಸೋಕ್ಕಾಗಲ್ಲ. ಇವಾಗ ನನಗೆ ಮೊನ್ನೆ ಬೈಕ್ ಕೊಡ್ಸಿದ್ದು ಕೂಡ ಅಪ್ಪ ಅಮ್ಮನೇ. ಅದಕ್ಕೆ ಹೆಸ್ರು ಹಾಕ್ಸಿದ್ರು, ಅದಕ್ಕೆ ಹೆಸ್ರು ಹಾಕ್ಸಿದ್ರು ಅಮ್ಮ. ಆದಿನ ಹೆಸ್ರು ಹಾಕ್ಸಕ್ಕಂದ್ರೆ ನಿಜವಾಗ್ಲೂ ಗೈಸ್, ಅಮ್ಮ ಆದಿನ ಹೆಸ್ರು ಹಾಕ್ಸು ಅಂತಾನೆ ಬೈಕ್ ಕೊಡ್ಸಿದ್ದು ನನಗೆ. ಇಲ್ಲ ಫಸ್ಟ್ ಅವಳ ಹೆಸ್ರು ಹಾಕ್ಸು ಅಂತ. ಇವತ್ತು ಟೈಮ್ ಆದರೆ ಹೋಗ್ಬಿಟ್ಟು ಅವಳ ಹೆಸ್ರು ಹಾಕ್ಸ್ಕೊಂಬರ್ಬೇಕು. ಹಾಕ್ಸು ಇಲ್ಲ, ಟೈಮ್ ಇದ್ದಿಲ್ಲ ಅಂದ್ಬಿಟ್ಟು ಅವಳ ಹೆಸರೇ ಹಾಕ್ಸಿಲ್ಲ ಗೈಸ್. ಆ್ಯಂಡ್ ಪ್ಲೀಸ್ ವಿಡಿಯೋಗೆ ಒಂದು ಲೈಕ್ ಮಾಡಿ ಅಂತ ಕೇಳ್ತಾ ಇದ್ದೀನಿ. ಈಗ ನೆಕ್ಸ್ಟ್ ಕಲೆಕ್ಷನ್ಸ್ನ ನೋಡ್ತಾ ಹೋಗೋಣ. ಸೊ ಇದು ಕೂಡ ಅಷ್ಟೇ ನಿಮಗೆ ನಿನ್ನೆ ಸ್ಟಾಕಲ್ಲಿ ಬಂದಿರುವಂತಹ ಕಲೆಕ್ಷನ್ಸ್ ಇದಾಗಿರುತ್ತೆ. ಇದನ್ನ ನೀವು ಆಲ್ರೆಡಿ ನೋಡಿದ್ರಿ, ತುಂಬಾ ಜನ ಕೇಳ್ತಾನು ಕೂಡ ಇದ್ರು. ನಿಮಗೆ ರೀಸ್ಟಾಕ್ ಆದಾಗ ನನಗೆ ಹೇಳಿ ಹೇಳಿ ಹೇಳಿ, ಎಸ್ ಫೈನಲಿ it's restock. ನೋಡ್ಬೋದು ಎಷ್ಟು ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು ನಿಮಗೆ ಇದು ಕಾಯಿನ್ ಲಕ್ಷ್ಮಿ ಡಿಸೈನ್ ಇರುವಂತಹ ಹಾರಂ ತುಂಬಾನೇ ಗ್ರ್ಯಾಂಡ್ ಆಗಿ ಕಾಣಿಸುತ್ತೆ ಅಂಡ್ ತುಂಬಾನೇ ಬ್ಯೂಟಿಫುಲ್ ಆಗಿ ಕಾಣಿಸುತ್ತೆ ಅಂತ ಹೇಳ್ಬೋದು. ಅಂಡ್ ನಿಮ್ಗೆ ಇದ್ರಲ್ಲಿ 3D Lakshmi ಬರುತ್ತೆ.
3D Lakshmi ಬರುತ್ತೆ. ಆ್ಯಂಡ್ ಸೈಡಲ್ಲಿ ನಿಮಗೆ ಫುಲ್ಲು ಕಾಯಿನ್ ಟೈಪಲ್ಲಿ ಬರುತ್ತೆ. ಆ್ಯಂಡ್ ಇಲ್ಲಿ ಗ್ರೀನ್ ಆ್ಯಂಡ್ ರೂಬಿ ಮಿಕ್ಸಲ್ಲಿ ನಿಮಗೆ ಸ್ಟೋನ್ಸ್ ಕೂಡ ಬರುತ್ತೆ. ತುಂಬಾ ಚೆನ್ನಾಗಿದೆ. ಸಿ, ಸೊ ಸಖತ್ತಾಗಿದೆ ಅಂತ ಹೇಳ್ಬೋದು. ಆ್ಯಂಡ್ ಆಲ್ಸೋ ಇಲ್ಲೂ ಕೂಡ ಅಷ್ಟೇ ಸೇಮ್, ಎರಡು ಕೂಡ ಸೇಮ್ ಅಲ್ಲೇನೆ ಬರುತ್ತೆ. ತುಂಬಾನೇ ಚೆನ್ನಾಗಿದೆ. ಆ್ಯಂಡ್ ಇದಕ್ಕೆ ಇಯರಿಂಗ್ಸ್ ಈ ಥರ ಇಯರಿಂಗ್ಸ್ ಬರುತ್ತೆ. ಈ ಒಂದು ಬ್ಯೂಟಿಫುಲ್ ಸೆಟ್ಗೆ ಈ ಥರ ಒಂದು ಇಯರಿಂಗ್ಸ್ ಬರುತ್ತೆ. ಸೊ ಯಾರು ಸ್ಕ್ರೀನ್ಶಾಟ್ ಬೇಕು ಅಂದ್ರೆ ತಗೋಬೋದು. ಆ್ಯಂಡ್ ಇದರ ಪ್ರೈಸ್ ಬಂದ್ಬಿಟ್ಟು 1299 rupees, free shipping, free shipping, free shipping. And ಇನ್ನೊಂದೇನಪ್ಪ ಅಂತ ಅಂದರೆ, ನಾನು ಫ್ರೀ ಶಿಪ್ಪಿಂಗ್ ಜೊತೆಗೆ ಫ್ರೀ ಗಿಫ್ಟ್ ಈ ಆಫರ್ನ ನಾನು ಫ್ರೈಡೇಗೆ ಎಂಡ್ ಮಾಡಿದ್ದೆ. ಇವತ್ತು ಆಲ್ರೆಡಿ ನಾನು ಸಂಡೇ ವಿಡಿಯೋ ಮಾಡ್ತಾ ಇರೋದು, ಫ್ರೈಡೇಗೆ ಎಂಡ್ ಮಾಡಿದ್ದೆ. ಬಟ್ ನಾನು ಫ್ರೀ ಶಿಪ್ಪಿಂಗಲ್ಲಿ ಗಿಫ್ಟ್ಗಳನ್ನ ಕೊಡೋಣ ಅಂತಲೇ ಒಂದಷ್ಟು ಐಟಮ್ಸ್ನ ತರಿಸ್ಬಿಟ್ಟಿದ್ದೀನಿ. ಸೊ ಸುಮ್ಮನೆ ಅದು ವೇಸ್ಟ್ ಆಗೋದು ಬೇಡ, ಎಲ್ಲರೂ ಕೂಡ ಅದು ಖಾಲಿ ಆಗೋವರೆಗೂ ಕೊಡೋಣ ಅಂತ ಅನ್ಕೊಂಡಿದ್ದೀನಿ. I think ಇದನ್ನು ಇನ್ನೂ ಒಂದು ಮಂತ್ ಎಕ್ಸ್ಟೆಂಡ್ ಮಾಡಿದ್ರು ಕೂಡ ನನ್ನ ಹತ್ರ ಅಷ್ಟು ಐಟಮ್ಸ್, ಒಂದಷ್ಟು ಗಿಫ್ಟ್ಗಳಿಗೆ ಅಂತ ಇಯರಿಂಗ್ಸ್, ಚೈನ್ಸ್ ಈ ಥರದ್ದೆಲ್ಲ ತರಿಸ್ಬಿಟ್ಟಿದ್ದೀನಿ ನಾನು ಎಕ್ಸ್ಟ್ರಾಸ್ ಅಂತಲೇ ಇದ್ದೇನೆ. ಎಸ್, ಇನ್ನು ಮುಂದೆನೂ ಕೂಡ ಒಂದಷ್ಟು, ಇಷ್ಟು ದಿವಸ ಅಂತ ಹೇಳಲ್ಲ, ಒಂದಷ್ಟು ದಿವಸ, ಒಂದಷ್ಟು ಕೆಲವು ದಿನಗಳು ನಿಮಗೆ ಫ್ರೀ ಗಿಫ್ಟ್ ಜೊತೆಗೆ ನಿಮಗೆ ಐಟಮ್ಸ್ಗಳು ಸಿಗುತ್ತೆ. Only for my hand stock, ನನ್ನ ಹ್ಯಾಂಡ್ ಸ್ಟಾಕ್ ಯಾವ್ದಿರುತ್ತೆ ಅಲ್ವಾ, ಅದು ಮಾತ್ರ ನಿಮಗೆ ಫ್ರೀ ಗಿಫ್ಟ್ ಜೊತೆಗೆ ಸಿಗ್ತಾ ಹೋಗುತ್ತೆ. ಆ್ಯಂಡ್ ವಿಡಿಯೋನ ಫುಲ್ ನೋಡಿ, ಯಾರು ಕೂಡ ಸ್ಕಿಪ್ ಮಾಡಬೇಡಿ. ನಿಮಗೆ ಎಲ್ಲ ಕೂಡ ಒಳ್ಳೆ ಒಳ್ಳೆ ಕಲೆಕ್ಷನ್ ನಾನು ತೋರಿಸ್ತಾ ಹೋಗ್ತೀನಿ. ಮತ್ತೆ ಇನ್ನೊಂದೇನಪ್ಪ ಅಂತ ಅಂದ್ರೆ, ನಾನು ಮೊನ್ನೆ ನೆಕ್ಸ್ಟ್ ನಿಮಗೆ ಎಲಿಫೆಂಟ್ ಡಿಸೈನ್ ಅಲ್ಲಿ ಇದೊಂದು ಟ್ರೆಂಡಿಂಗ್ ಆಗಿರುವಂತಹ ಡಿಸೈನ್, ಅದು ಯುನೀಕ್ ಆಗಿ ಹೊಸದಾಗಿ ಬಂದಿರುವಂತಹ ಡಿಸೈನ್ ಇದು. ನೋಡ್ಬೋದು ಎಷ್ಟು ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು. ನಿಮ್ಗೆ ಇದು ಎಲಿಫೆಂಟ್ ಡಿಸೈನ್ ಅಲ್ಲಿ ಬರುತ್ತೆ. ನಿಮ್ಗೆ ಇದು green and ruby, green and ruby, green and ruby design ಬರುತ್ತೆ. ಅಂಡ್ ಫುಲ್ಲು ನಿಮ್ಗೆ ಇಲ್ಲಿ ಎಲಿಫೆಂಟ್ ಟೈಪ್ ಅಲ್ಲಿ ಬರುತ್ತೆ. ಫುಲ್ ನಿಮ್ಗೆ ಎಲಿಫೆಂಟ್ ಅಲ್ಲಿ ಬರುತ್ತೆ, ಮ್ಯಾಟ್ ಫಿನಿಶಿಂಗ್ ಬರುತ್ತೆ. ಅಂಡ್ ಇಯರಿಂಗ್ಸ್ ಬಂದ್ಬಿಟ್ಟು ಇದು ಒಂದೇನಿದೆ ಅಲ್ವಾ, ಇದು ಒಂದು ಇಯರಿಂಗ್ ಆಗಿ ಬರುತ್ತೆ ರೂಬಿಯಲ್ಲಿ. ಸೊ ಈ ತರದ್ದು ಒಂದೇ ಇಲ್ಲಿ ಕಾಣಿಸ್ತಿದೆ ಅಲ್ವಾ, ಇಯರಿಂಗ್ ಆಗಿ ಬರುತ್ತೆ. ತುಂಬಾನೇ ಚೆನ್ನಾಗಿದೆ ಗೈಸ್, ಸಖತ್ತಾಗಿದೆ. ಅಂಡ್ ಇಲ್ಲೂ ಕೂಡ ಅಷ್ಟೇ ನಿಮಗೆ ಫುಲ್ ಇಲ್ಲಿ ಪರ್ಲ್ ಬರುತ್ತೆ ರೌಂಡ್ ಆಗಿ. ಅಂಡ್ ಇದರ ಪ್ರೈಸ್ ಬಂದ್ಬಿಟ್ಟು ತುಂಬಾನೇ budget friendly. So combo sets ತುಂಬಾ ಬಜೆಟ್ ಫ್ರೆಂಡ್ಲಿ ಆಗಿ ಇದೆ ಇದು. ಇದರ ಪ್ರೈಸ್ ಬಂದ್ಬಿಟ್ಟು 799 rupees free shipping, 799 rupees free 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 shipping. And ಈ ಒಂದು ಸೆಟ್ ನಾನು ಹ್ಯಾಪಿ ಕಸ್ಟಮರ್ ರಿವ್ಯೂ ಕೂಡ ಹಾಕಿದ್ದೆ ರೀಸೆಂಟ್ ಆಗಿ, ನೋಡಿರ್ಬೋದು. ಇನ್ಸ್ಟಾಗ್ರಾಮ್ ಯಾರೆಲ್ಲ ನನ್ನ ಅಕೌಂಟ್ ನೋಡ್ತೀರಲ್ವಾ ಅವರು ಗೊತ್ತಿರುತ್ತೆ. ಸೊ ರೀಸೆಂಟಾಗಿ ಹಾಕಿದಂಥ ಸೆಟ್ಟು ಇದರ ಆಕ್ಚುಯಲ್ ಪ್ರೈಸ್ ಬಂದ್ಬಿಟ್ಟು 850 ರುಪೀಸ್. ಬಟ್ ನಾನು ಇವತ್ತು ನಿಮಗೆ ಕಮ್ಮಿ ಆಫರ್ ಪ್ರೈಸಲ್ಲಿ ಹೇಳ್ತಾ ಇದ್ದೀನಿ. ಸೊ ನೋಡ್ಬೋದು ಎಷ್ಟು ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು. ನಿಮ್ಗೆ ಇದು ಆಂಟಿಕ್ ಫಿನಿಶಿಂಗ್ ಬರುತ್ತೆ, not matte finishing, it's antique finishing ಅಲ್ಲಿ ಬರುತ್ತೆ. ಸೊ ಡಿಸೈನ್ ಕೂಡ ಅಷ್ಟೇ ತುಂಬಾನೇ ಚೆನ್ನಾಗಿ, ತುಂಬಾ ಯುನೀಕ್ ಡಿಸೈನ್ ಇದು. ಹಾಗೆ ತುಂಬಾನೇ ಚೆನ್ನಾಗಿ ಸೇಲ್ ಆಗುವಂತ ಡಿಸೈನ್ ನನ್ನ ಕಡೆ ನೋಡ್ಬೋದು, ತುಂಬಾನೇ ಚೆನ್ನಾಗಿದೆ ಗೈಸ್.
ಇದಕ್ಕೆ ಜುಮ್ಕಾ ಬರುತ್ತೆ, ಈ ಥರ ಜುಮ್ಕಾ ಕೂಡ ಬರುತ್ತೆ. ನಿಮ್ಗೆ ಯಾವ್ಯಾವ ಕ್ಲಿಯರ್ ಪಿಕ್ ಬೇಕು ಅಂದ್ರೆ ತಗೋಬೋದು. ಆ್ಯಂಡ್ ಇದರ ಪ್ರೈಸ್ ಬಂದ್ಬಿಟ್ಟು actual price ₹850 free shipping, but ಇದು ಆಫರ್ ಪ್ರೈಸಲ್ಲಿ ₹799 ಫ್ರೀ ಶಿಪ್ಪಿಂಗಿಗೆ ಕೊಡ್ತಾ ಇದ್ದೀನಿ. Offer price ₹799 free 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 shipping. ಇದೇನೋ ಒಂಥರ ಸಿಂಪಲ್ ಆಗಿ ತುಂಬ ಕ್ಯೂಟ್ ಆಗಿ ತುಂಬ ಚೆನ್ನಾಗಿದೆ ಇದು ನೋಡೋದಕ್ಕೆ. ಇದು ನೋಡಿದ ತಕ್ಷಣ ನಂಗೆ ಫೋಟೋದಲ್ಲಿ ತುಂಬ ಇಷ್ಟ ಆಯಿತು. ಆ್ಯಂಡ್ ಫೋಟೋದಕ್ಕಿಂತ ಒರಿಜಿನಲ್ ಆಗಿ ತುಂಬಾನೇ ಚೆನ್ನಾಗಿ ಬಂದಿದೆ ಇದು. ಆ್ಯಕ್ಚುಲಿ ಎಷ್ಟು ಚೆನ್ನಾಗಿದೆ ಅಂದರೆ ಏನೋ ಒಂಥರ ಟ್ರೆಡಿಷನಲ್ ಲುಕ್ ಕೊಡೋ ಥರ ಇದೆ, ತುಂಬ ಚೆನ್ನಾಗಿದೆ. ಒಂಥರ ಸಾಫ್ಟ್ ಆಗಿ ಒಂಥರ ತುಂಬಾನೇ ಚೆನ್ನಾಗಿದೆ. ಆ್ಯಂಡ್ ಇಲ್ಲಿ ನಿಮಗೆ ಇಲ್ಲಿ ಫುಲ್ ಒಳಗಡೆ ವೈಟ್ ಇದೆ ಅನ್ನೋದು ಕಾಣಿಸ್ತಿಲ್ಲ ಅಲ್ಲ, ಸೊ ಇಲ್ಲಿ ಒಳಗಡೆ ಈ ಥರ ವೈಟಲ್ಲಿ ಬರುತ್ತೆ. ಆ್ಯಂಡ್ ಇಲ್ಲಿ ರೂಬಿ ಆ್ಯಂಡ್ ಗ್ರೀನಲ್ಲಿ ಸ್ಟೋನ್ಸ್ ಬರುತ್ತೆ. ಆ್ಯಂಡ್ ಲಾಸ್ಟಲ್ಲಿ ಕೂಡ ನಿಮ್ಗೆ ಇಲ್ಲಿ ಗೋಲ್ಡ್ ಕಲರಲ್ಲಿ ಡಿಸೈನ್ ಬರುತ್ತೆ. ನೋಡ್ಬೋದು, ತುಂಬ ಬ್ಯೂಟಿಫುಲ್ ಆಗಿದೆ. ಆ್ಯಂಡ್ ಈ ಥರ ಇಯರಿಂಗ್ಸ್ ಕೂಡ ಬರುತ್ತೆ, ಸಖತ್ತಾಗಿದೆ. ಬಟ್ ಇದು ತುಂಬಾನೇ ಚೆನ್ನಾಗಿದೆ, ಯುನೀಕ್ ಆಗಿ ಏನೋ ಒಂಥರ ಸಿಂಪಲ್ ಆಗಿ ತುಂಬ ಟ್ರೆಡಿಷನಲ್ ಆಗಿ ತುಂಬ ಚೆನ್ನಾಗಿದೆ ಇದು. ಆ್ಯಂಡ್ ಇದರ ಪ್ರೈಸ್ ಬಂದ್ಬಿಟ್ಟು ₹899 free shipping, ₹899 free shipping. And yes, ಇದು ಪಿಕಾಕ್ ಡಿಸೈನಲ್ಲಿ ಬಂದಿರುವಂಥದ್ದು ಹೊಸ ಸೆಟ್. ಇದೆಲ್ಲ ನಿನ್ನೆ ಬಂದಿರೋ ಸೆಟ್ಗಳು ನೋಡ್ಬೋದು. ಮ್ಯಾಟ್ ಫಿನಿಶಿಂಗ್ ಅಲ್ಲಿ ಬಂದಿರುವಂತಹ ನ್ಯೂ ಸೆಟ್ಟು. ನಿಮ್ಗೆ ಇಲ್ಲಿ not peacock ಅಲ್ಲ, ಇದು ಆಕ್ಚುಲಿ ಶಂಕ ಡಿಸೈನ್ ಅಲ್ಲಿ ಇದೆ. ಇದು ಈ ತರ ಶಂಕ ಡಿಸೈನ್ ಅಲ್ಲಿ ಬರುತ್ತೆ. ನಾನ್ ಐಡೋಲ್ ಇಲ್ಲ, ಇಲ್ಲಿ ಒಂದು ಚಿಕ್ಕದಾಗಿ ಲಕ್ಷ್ಮಿ ಇದೆ, ಇದೊಂದು ಲಕ್ಷ್ಮಿ ಬರುತ್ತೆ. ಅಂಡ್ ಇಲ್ಲಿ ನಿಮ್ಗೆ ಚಂದ್ರ ಟೈಪ್ ಅಲ್ಲಿ ಡಿಸೈನ್ ಬರುತ್ತೆ, ಇಲ್ಲೊಂದು ಫ್ಲವರ್ ಡಿಸೈನ್ ಬರುತ್ತೆ, ಫುಲ್ ನಿಮ್ಗೆ ಚಂದ್ರ ಟೈಪ್ ಅಲ್ಲಿ ಡಿಸೈನ್ ಬರುತ್ತೆ. ಅಂಡ್ ಇಲ್ಲಿ ನಿಮ್ಗೆ ಪುಟಾಣಿ ಪುಟಾಣಿಯಾಗಿ 4 bunch of golden beads ಇದೆ, ತುಂಬಾನೇ ಚೆನ್ನಾಗಿದೆ. ಅಂಡ್ ಇದರ ಪ್ರೈಸ್ ಬಂದ್ಬಿಟ್ಟು 999 free shipping with free gift offer ಇರುತ್ತೆ. ಈ free gift offer may be ನಿಮಗೆ 1 month ಸಾರಿ 1 ವೀಕ್ ಅಂತ ಹೇಳ್ಬೋದು ನಾನು, because ಅದು ಅಷ್ಟು ಸ್ಟಾಕ್ ಖಾಲಿ ಆಗ್ಬೋದು ಅಷ್ಟರಲ್ಲಿ ಅಂತ ಅನ್ಕೊಂಡಿದ್ದೀನಿ. ಸೊ ಎಸ್, ಇದರ ಪ್ರೈಸ್ ಇದಕ್ಕೆ ಈ ಥರ ಜುಮ್ಕಾ ಕೂಡ ಬರುತ್ತೆ. 999 free shipping with free gift. ಇದು ಪಿಕಾಕ್ ಡಿಸೈನ್ ಅಲ್ಲಿ ತುಂಬಾ ಯೂನಿಕ್ ಆಗಿದೆ. ಆಲ್ಸೋ ಕ್ವಾಲಿಟಿ ವೈಸ್ ಕೂಡ ಅಷ್ಟೇ ತುಂಬಾನೇ ಚೆನ್ನಾಗಿ ಇದೆ. ಎಲ್ಲ ಪ್ರೈಸ್ಗಳು ಅಷ್ಟೇ ಹಿಂದೆ ಮೆನ್ಷನ್ ಮಾಡ್ಬಿಡ್ತೀನಿ, because ಇಲ್ಲಿ ಕಸ್ಟಮರ್ ಬಂದಾಗ ಅವ್ರಿಗೂ ಕೂಡ ನನ್ನ ಪ್ರೈಸ್ ಮುಗ್ಸೋಗೋದು ಜಾಸ್ತಿ ನಾನು. ಸಿ this pendant ಅಂತೂ ತುಂಬಾ ಚೆನ್ನಾಗಿದೆ ಗೈಸ್. ಅಂಡ್ ಪೆಂಡೆಂಟ್ ಕ್ವಾಲಿಟಿ ಅಂದ್ರೆ ಇದು ಚೈನ್ ಕ್ವಾಲಿಟಿನೂ ಅಷ್ಟೇ ಸಖತ್ತಾಗಿದೆ. ಇದಂತೂ ನೋಡ್ತಾ ಇರ್ಬೋದು, ಸೂಪರ್ ಆಗಿದೆ ಪೆಂಡೆಂಟ್ ಕ್ವಾಲಿಟಿ. ಅಂಡ್ ಫಿನಿಶಿಂಗ್ ಎಷ್ಟು ಚೆನ್ನಾಗಿ ಫಿನಿಶಿಂಗ್ ಕೂಡ, ಪಿಕಾಕ್ ಫಿನಿಶಿಂಗ್ ಸಖತ್ತಾಗಿದೆ ಅಂತ. ಅಂಡ್ ಇಲ್ಲಿ ನಿಮಗೆ ರೂಬಿ ಅಂಡ್ ಗ್ರೀನ್ ಅಲ್ಲಿ ಸ್ಟೋನ್ಸ್ ಬರುತ್ತೆ.
ತುಂಬಾನೇ ಚೆನ್ನಾಗಿದೆ. ಆ್ಯಂಡ್ ಇಲ್ಲಿ 3 3 ಬಂಚಲ್ಲಿ ನಿಮಗೆ ಕೆಳಗಡೆ ಗೋಲ್ಡನ್ ಬೀಡ್ಸ್ ಕೂಡ ಬರುತ್ತೆ, ಸಖತ್ತಾಗಿದೆ. ಆ್ಯಂಡ್ ಇಲ್ಲೂ ಕೂಡ ಅಷ್ಟೇ ನಿಮಗೆ ಲೀಫ್ ಟೈಪಲ್ಲಿ ಡಿಸೈನ್ ಬರುತ್ತೆ, ಸೆಂಟರ್ ಲಕ್ಷ್ಮಿ ಬರುತ್ತೆ. ಈ ಸೇಮ್ ಈ ಪೆಂಡೆಂಟ್ ಕೂಡ, ಎರಡು ಕೂಡ ಒಂದೇ ಪೆಂಡೆಂಟು. ಇದಕ್ಕೆ ಈ ಥರ ಜುಮ್ಕಾ ಬರುತ್ತೆ. ಆ್ಯಂಡ್ ಇದರ ಪ್ರೈಸ್ ಬಂದ್ಬಿಟ್ಟು 899 rupees free shipping, 899 rupees free shipping. ಆ್ಯಂಟಿಕಲ್ಲಿ ನಿಮಗೆ ತುಂಬಾನೇ ಬ್ಯೂಟಿಫುಲ್ ಆಗಿರುವಂತಹ ಸೆಟ್ ಬೇಕು ಅಂತ ಅಂದರೆ ಬ್ಯೂಟಿಫುಲ್ ಕಾಂಬೋ ಸೆಟ್, ತುಂಬಾ ಚೆನ್ನಾಗಿದ್ದು. ಆ್ಯಂಟಿಕ್ ಫಿನಿಶಿಂಗ್ ಬರುತ್ತೆ, not matte, it's antique finishing. ನೋಡ್ತಾ ಇದ್ದೀರಲ್ವಾ ಎಷ್ಟು ಚೆನ್ನಾಗಿದೆ ಅನ್ನೋ ಫಿನಿಶಿಂಗು. ಸೊ ನಿಮ್ಗೆ ಇಲ್ಲಿ ಫುಲ್ಲು ಪಿಕಾಕ್ ಡಿಸೈನ್ ಎಲ್ಲ ಬರುತ್ತೆ. ಆ್ಯಂಡ್ ಲಾಸ್ಟಲ್ಲಿ ವೈಟ್ ಕಲರ್ ಪರ್ಲ್ ಬಂದಿರೋದ್ರಿಂದ ಇದ್ರದ್ದು ಲುಕ್ ಇನ್ನೂ ಚೆನ್ನಾಗಿ ಕಾಣಿಸ್ತಿದೆ, ಇನ್ನೂ ಚೆನ್ನಾಗಿ ಕಾಣಿಸ್ತಿದೆ. ಆ್ಯಂಡ್ ಇಲ್ಲಿ ನಿಮಗೆ ಉದ್ದಕ್ಕೆ ಗರಿ ಇರುವಂತಹ ಪಿಕಾಕ್ ಡಿಸೈನ್ ಬರುತ್ತೆ. ಆ್ಯಂಡ್ ಇಲ್ಲಿ ಸೆಂಟರ್ ಲಕ್ಷ್ಮಿ ಬರುತ್ತೆ, ಆ್ಯಂಡ್ ಇಲ್ಲಿ ಚಂದ್ರ ಟೈಪ್ ಡಿಸೈನ್ ಬರುತ್ತೆ. ಆ್ಯಂಡ್ ಎರಡು ಕೂಡ ಸೇಮ್ ಪೆಂಡೆಂಟ್ ಬರುತ್ತೆ ನಿಮಗೆ, ನೋಡ್ಬೋದು. ಆ್ಯಂಡ್ ಇನ್ನು ಇದಕ್ಕೆ ಇನ್ನು ಈ ಥರ ಇಯರಿಂಗ್ಸ್ ಕೂಡ ಅಷ್ಟೇ, ಈ ಥರ ಇಯರಿಂಗ್ಸ್ ಬರುತ್ತೆ, ತುಂಬ ಚೆನ್ನಾಗಿದೆ. ಆ್ಯಂಡ್ ಇದರ ಪ್ರೈಸ್ ಬಂದ್ಬಿಟ್ಟು 1299 rupees, free shipping with free gift, free shipping with free gift ಸಿಗುತ್ತೆ. ಆ್ಯಂಡ್ ಇಲ್ಲೊಂದಷ್ಟು ಕಲೆಕ್ಷನ್ಸ್ ಇಟ್ಕೊಂಡಿದ್ದೀನಿ, ಇದು ಕೂಡ ಅಷ್ಟೇ ಎಲ್ಲ ಒಂದು collections. These beautiful necklace set. So ನೋಡ್ಬೋದು ಇದು. ನಾನು ನಿಮ್ಗೆ ಇದರಲ್ಲಿ ನಾನು ಲಾಸ್ಟ್ ಟೈಮ್ ನಿಮಗೆ ಚೋಕರ್ನ ತೋರಿಸಿದ್ದೆ. ಸೊ ಚೋಕರ್ ಇದೆ ನೋಡಿ ಅಂತ ಹೇಳ್ಬಿಟ್ಟು ಚೋಕರ್ನ ತೋರಿಸಿದೆ ಇದೇ ಥರ ಡಿಸೈನಲ್ಲಿ. ಬಟ್ ಇವಾಗ ನೆಕ್ಲೆಸ್ ಬಂದಿದೆ, ನೋಡ್ಬೋದು. ಗೋಲ್ಡ್ ನೆಕ್ಲೆಸ್ ಯಾವ ಥರ ಬರುತ್ತೆ ನಿಮಗೆ ಅದೇ ಥರ ಡಿಸೈನಲ್ಲಿ ಬರುತ್ತೆ, ತುಂಬಾನೇ ಚೆನ್ನಾಗಿದೆ. ಆ್ಯಂಡ್ ನಿಮಗೆ ಇಲ್ಲಿ ಫ್ಲವರ್ ಟೈಪಲ್ಲಿ ಡಿಸೈನ್ ಬರುತ್ತೆ. ಆ್ಯಂಡ್ ಇಲ್ಲಿ ನಿಮಗೆ ಕಾಯಿನ್ ಲಕ್ಷ್ಮಿ ಟೈಪ್ ಬರುತ್ತೆ. ಆ್ಯಂಡ್ ಸೆಂಟರಲ್ಲಿ ನಿಮಗೆ ಪಿಕಾಕ್ ಆ್ಯಂಡ್ ಲಕ್ಷ್ಮಿ ಇರುವಂತಹ ಡಿಸೈನ್ ಬರುತ್ತೆ. ಸೊ ಸಕ್ಕತ್ತಾಗಿದೆ ಡಿಸೈನು. ಆ್ಯಂಡ್ ಇದಕ್ಕೆ ಈ ಥರ ಇಯರಿಂಗ್ಸ್ ಕೂಡ ಬರುತ್ತೆ, ನೋಡ್ಬೋದು. ಈ ಥರ ನೀಟಾಗಿ ನೆಕ್ಗೆ ಕುತ್ಕೊಳ್ಳುತ್ತೆ. ನೀವೆಲ್ಲ ಯಾರೆಲ್ಲ ನೆಕ್ಲೆಸ್ ಟೈಪಲ್ಲಿ ಬೇಕು ನಮಗೆ, ನೆಕ್ಲೆಸ್ ಟೈಪಲ್ಲಿ ಬೇಕು ನಮಗೆ ಅಂತ ಕೇಳ್ತಾ ಇರ್ತೀರ ಅಲ್ವಾ, ಸೊ ಅದೇ ಇದು. ಆ್ಯಂಡ್ ಇದರ ಪ್ರೈಸ್ ಬಂದ್ಬಿಟ್ಟು 699 rupees free shipping, 699 rupees free shipping, free shipping. And yes, ಅದರಲ್ಲೇ ಸ್ವಲ್ಪ ಸಿಮಿಲರಲ್ಲಿ ಬೇಕು ಅಂತ ಅಂದರೆ ನಾನ್ ಐಡಲ್ ಆಗಿ ನೋಡ್ಬೋದು. ಸೇಮ್ ಇದೆ, ಲೈಕ್ ಗೋಲ್ಡ್ ಥರನೇ ಇದೆ ಗೈಸ್, ಅಷ್ಟು ಚೆನ್ನಾಗಿದೆ ಇದು ನೆಕ್ಲೆಸ್. ಸಿಂಪಲ್ ಆಗಿರೋ ನೆಕ್ಲೆಸ್ ನಿಮಗೆ ಗೋಲ್ಡ್ ಥರದಲ್ಲೇ ಗೋಲ್ಡ್ ಟೈಪಲ್ಲಿ ಬೇಕು ಅಂದರೆ ನೋಡಿ ಈ ಥರ ನೆಕ್ಲೆಸ್ ಬರುತ್ತೆ. ತುಂಬಾ ಚೆನ್ನಾಗಿದೆ ನೆಕ್ಲೆಸು. ಆ್ಯಂಡ್ ಪ್ರೀಮಿಯಂ ಕ್ವಾಲಿಟಿ ಕೂಡ ಇದೆ, ಕ್ವಾಲಿಟಿ ವೈಸ್ ಕೂಡ ಅಷ್ಟೇ ತುಂಬ ಚೆನ್ನಾಗಿದೆ ಗೈಸ್ ಇದು.
ಎಷ್ಟು ಚೆನ್ನಾಗಿ ಫಿನಿಶಿಂಗ್ನ ಕೊಟ್ಟಿದ್ದಾರೆ ಅಂದರೆ ಸಖತ್ತಾಗಿದೆ ಇದಂತೂ. ನಿಮಗೆ not choker, ಇದು ನೆಕ್ಲೆಸ್, ಈ ಥರ ನೆಕ್ಲೆಸ್ ಬರುತ್ತೆ. ನಿಮಗೆ ಒಂದು ಲೇಯರಲ್ಲಿ ಚೆನ್ನಾಗಿ ಕಾಣಲ್ಲ, ಇನ್ನು ಸ್ವಲ್ಪ ಡೌನಿಗೆ ಬಂದು ಹಿಂಗೆ ಹಾಕೊಂಡ್ರೆ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಆ್ಯಂಡ್ ಇದಕ್ಕೆ ಈ ಥರ ಇಯರಿಂಗ್ಸ್ ಬರುತ್ತೆ. ಈ ಥರ ಡಿಸೈನ್, ಜೇನುಗೂಡು ಡಿಸೈನ್ ಥರ ಟೈಪಲ್ಲಿ ನಿಮ್ಗೆ ಇದು ಡಿಸೈನ್ ಬರುತ್ತೆ. ಇದರ ಪ್ರೈಸ್ ಬಂದು 699 rupees free shipping. ಇವತ್ತು 650 rupees to 699 rupees ಇರುವಂಥ ನೆಕ್ಲೆಸ್ ಸೆಟ್ನ ತೊಗೊಂಡಿದ್ದೀನಿ ತೋರ್ಸೋಣ ಅಂತ. ಇನ್ನು ಮಿಕ್ಕಿದ್ದು ಬೇರೆ ಬೇರೆ ಬಾಕ್ಸಲ್ಲಿ ನಿನ್ನೆ ಒಟ್ಟಿಗೆ ತೋರ್ಸೋಣ ಅಂತ ಬಾಕ್ಸ್ಗಳಿಗೆ ಸಪ್ರೇಟಾಗಿ ಹಾಕ್ಬಿಟ್ಟೆ ನಿಮಗೆ. ಇದು ಕೂಡ ಅಷ್ಟೇ 699 rupees free shipping. And ಗೊತ್ತಿಲ್ಲ ಯಾರೋ ಕೇಳಿದ್ರು ನನಗೆ, ಯಾರೋ ಅಂತ ಮರ್ತ್ಕೊಂಡ್ಬಿಟ್ಟಿದ್ದೀನಿ. ಸೊ ಮಾವಿನಕಾಯಿ ಡಿಸೈನಲ್ಲಿ ಮಲ್ಟಿ ಕಲರಲ್ಲಿ ನೆಕ್ಲೆಸ್ ಕೇಳಿದ್ರಿ ಅಲ್ವಾ? ಸೊ ಯಾರು ಕೇಳಿದ್ ನನಗೆ ಗೊತ್ತಿಲ್ಲ, ವಿಡಿಯೋ ನೋಡ್ತಾ ಇದ್ರೆ ನೀವು ಬೈ ಮಾಡ್ಬೋದು. ಇದು ಮಲ್ಟಿ ಕಲರಲ್ಲಿ ನಿಮಗೆ ಮಾವಿನಕಾಯಿ ಡಿಸೈನಲ್ಲಿ ಈ ನೆಕ್ಲೆಸ್ ಬರುತ್ತೆ. ತುಂಬಾನೇ ಚೆನ್ನಾಗಿದೆ ಈ ನೆಕ್ಲೆಸ್ಸು. ಆ್ಯಂಡ್ ಈ ಥರ ನಿಮಗೆ ಈ ಪೆಂಡೆಂಟ್ ಕೂಡ ಬರುತ್ತೆ. ಆ್ಯಂಡ್ ಪೆಂಡೆಂಟ್ ಟೈಪಲ್ಲೇ ಸೇಮ್ ಇಯರಿಂಗ್ಸ್ ಕೂಡ ಬರುತ್ತೆ. ನಿಮಗೆ ಈ ಪೆಂಡೆಂಟ್ ಹೆಂಗಿದೆ ಇಯರಿಂಗ್ಸ್ ಕೂಡ ಅದೇ ಥರ ಬರುತ್ತೆ. ಆ್ಯಂಡ್ ಇಲ್ಲಿ ನಿಮಗೆ ಮಾವಿನಕಾಯಿ ಡಿಸೈನಲ್ಲಿ ಗ್ರೀನ್ ಆ್ಯಂಡ್ ರೂಬಿ ಇರುವಂತಹ ಬ್ಯೂಟಿಫುಲ್ ಡಿಸೈನ್ ಬರುತ್ತೆ. ತುಂಬ ಚೆನ್ನಾಗಿದೆ. ಆ್ಯಂಡ್ ಇದರ ಪ್ರೈಸ್ ಬಂದು same 699 rupees free shipping with free gift, free shipping with free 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 gift. And next ಕಾಸಿನ ಲಕ್ಷ್ಮಿ ಜಾಸ್ತಿ ಇರುವಂತಹ ನೆಕ್ಲೆಸ್. ನಾನು ಅಚ್ಚ ನೋಡ್ತಾ ಇದ್ದೀನಿ ಅಲ್ಲಿ, ಏನು ಹಿಂಗೆ ನೋಡ್ತಾವಳೆ ಈ ವಿಡಿಯೋ ಮಾಡೋದು ಬಿಟ್ಬಿಡು ಅಂತ ಅನ್ಕೋತಾ ಇದ್ದೀರಲ್ವ. ಅಚ್ಚನ ಆ್ಯಕ್ಚುಲಿ ನಾನು ನಾಳೆ ಊರಿಗೆ ಕರ್ಕೊಂಡೋಗಿ ಬಿಟ್ಬಿಟ್ಟು ಬರಬೇಕು. ಇಷ್ಟು ದಿವಸದಿಂದ ಜೊತೆಗಿದ್ಲು, ಇವಾಗ ಊರಿಗೆ ಹೋಗ್ತಾಳೆ ಅಂದ್ರೆ ಏನೋ ಒಂದು ಸ್ವಲ್ಪ ಬೇಜಾರಾಗುತ್ತೆ. ಬಟ್ ಅವಳಿಗೆ ಅಡ್ಜಸ್ಟ್ ಆಗ್ತಾ ಇಲ್ಲ. ಬಟ್ ಊರಿಗೆ ಹೋಗ್ಬೇಕು ಅವಳು, ಇವತ್ತೇ ಹೋಗ್ಬೇಕಿತ್ತು. ಬಟ್ ಇವತ್ತು ಸಂಡೇ ಅಲ್ವಾ, ಬಸ್ ರಶ್ ಇರುತ್ತೆ ಅಂತ ಕರ್ಕೊಂಡು ಹೋಗಿಲ್ಲ. This beautiful necklace ತುಂಬಾನೇ ಲೈಟ್ ವೇಟ್ ಇದೆ, ಆರಾಮ್ಸೆ ನೀವು ಹಾಕೋಬೋದು. ಫುಲ್ಲು ನೆಕ್ಕು ಕವರ್ ಆಗುತ್ತೆ, ನಿಮಗೆ ಸೂಪರ್ ಗ್ರ್ಯಾಂಡ್ ಲುಕ್ನ ಕೊಡುತ್ತೆ. ನೋಡ್ಬೋದು ನಿಮಗೆ ಇಲ್ಲಿ ಚಿಕ್ಕ ಕಾಯಿನ್ ಲಕ್ಷ್ಮಿ, ಸ್ವಲ್ಪ ದೊಡ್ಡದು, ಅದಕ್ಕಿಂತ ದೊಡ್ಡದು. ಸೊ ಈ ಥರ ನಿಮಗೆ ಡಿಸೈನ್ ಬರುತ್ತೆ, ನೋಡ್ಬೋದು, ತುಂಬಾ ಚೆನ್ನಾಗಿದೆ. ಇಲ್ಲಿ ಈ ಕಡೆ ಸೈಡಲ್ಲಿ ಒಂದು ಫ್ಲವರ್ ಡಿಸೈನ್ ಕೂಡ ಬರುತ್ತೆ. ನಿಮಗೆ ಇಯರಿಂಗ್ಸ್ ಬಂದ್ಬಿಟ್ಟು ಈ ಥರ ಇಯರಿಂಗ್ಸ್ ಬರುತ್ತೆ. ತುಂಬಾನೇ ಚೆನ್ನಾಗಿದೆ ಡಿಸೈನ್ ಅಂತೂ ನೋಡ್ಬೋದು. ಇಷ್ಟು ಚಿಕ್ಕ ಜಾಗದಲ್ಲೂ ನೀಟಾಗಿ ಲಕ್ಷ್ಮಿನ ಫಿನಿಶಿಂಗ್ ಕೊಟ್ಟಿದ್ದಾರೆ, ಸಖತ್ತಾಗಿದೆ ಇದು. ಅಂಡ್ ಇದರ ಪ್ರೈಸ್ ಬಂದ್ಬಿಟ್ಟು 699 rupees free shipping. ಆ ನೆಕ್ಸ್ಟ್ ಒನ್ ಬಂದ್ಬಿಟ್ಟು this beautiful necklace. So ನೋಡ್ಬೋದು ನೆಕ್ಲೆಸ್ ಎಷ್ಟು ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು, ತುಂಬಾನೇ ಚೆನ್ನಾಗಿದೆ ನೆಕ್ಲೆಸ್ಸು. ಆ್ಯಂಡ್ ಇದಕ್ಕೆ ಈ ಥರ ಇಷ್ಟು ಇಲ್ಲಿ ಡಿಸೈನ್ ಬಂದಿರುತ್ತೆ. ಬಟ್ ಇಲ್ಲಿ ನಿಮಗೆ ಮ್ಯಾಟಲ್ಲಿ ರೋಪ್ ಕೂಡ ಬಂದಿರುತ್ತೆ.
ಇಷ್ಟು ಫ್ಯಾನ್ ಸೆಕೆ ಆಗ್ತಿದೆ. ಸೊ ತುಂಬಾ ಚೆನ್ನಾಗಿದೆ ಇದು. ಆ್ಯಂಡ್ this beautiful earrings ಕೂಡ ಬರುತ್ತೆ ನೋಡಿ, ಈ ಥರ ಇಯರಿಂಗ್ಸ್ ಕೂಡ ಬರುತ್ತೆ. ಆ್ಯಂಡ್ ಇದರ ಪ್ರೈಸ್ ಬಂದ್ಬಿಟ್ಟು 650 rupees free shipping, 650 rupees free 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 shipping. And yes, ಇವತ್ತೇ ನಾನು ಇಷ್ಟು ಕಲೆಕ್ಷನ್ಸ್ನ ತೋರಿಸ್ತಿದ್ದೀನಿ. ನಾಳೆ ಇನ್ನೂ ಹೆಚ್ಚಿಗೆ ಕಲೆಕ್ಷನ್ಸ್ನ ಕೂಡ ತೋರಿಸ್ತಾ ಹೋಗ್ತೀನಿ. ಇವತ್ತು ನೋಡಬೇಕು, ಆದರೆ ಹೋಗ್ಬಿಟ್ಟು ಬೈಕಿಗೆ ನನ್ನ ಮುದ್ದು ಮಗಳ ಹೆಸರನ್ನು ಕೂಡ ಹಾಕ್ಸ್ಕೊಂಡ್ಬರ್ಬೇಕು. ಅವಳು ಇದ್ದಾಗೆ ಅವಳು ಹೆಸ್ರು ಹಾಕ್ಸ್ಬೇಕು ಅಂತ ಇಷ್ಟ ನನಗೆ. ಅವಳು ಊರಿಗೆ ಹೋಗಿದಾಗ ಬೇಜಾರಾಗುತ್ತೆ ಯಾವಾಗ ಅವಳ ಹೆಸ್ರು ಹಾಕ್ಸಕ್ಕೆ ನನಗೆ. ಸೊ ಫಸ್ಟ್ ಇವತ್ತು ಹೋಗ್ಬಿಟ್ಟು ಅವಳ ಹೆಸ್ರನ್ನ ಆದರೆ ಹಾಕ್ಸ್ಕೊಂಬರ್ಬೇಕು. ಮಳೆ ಬೇರೆ ಈಗಲೂ ಇನ್ನೊಂದು ಗಳಿಗೋ ಬರಂಗೆ ಕಾಣಿಸ್ತಾ ಐತೆ. ಎಸ್ ಗೈಸ್, ಪ್ಲೀಸ್ ವಿಡಿಯೋಗೆ ಒಂದು ಲೈಕ್ ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ. ನೀವು ಮಾಡೋ ಒಂದು ಲೈಕಿಂದ ನಂಗೆ ತುಂಬಾ ಹೆಲ್ಪ್ ಆಗುತ್ತೆ. ಆ್ಯಂಡ್ ಅಂದರೆ ಈ ವಿಡಿಯೋನ ಇನ್ನೊಬ್ರಿಗೆ ರೆಫರ್ ಮಾಡ್ತಾರೆ ಯೂಟ್ಯೂಬ್ ಅವರು, ಹಾಗಾಗಿ. ಆ್ಯಂಡ್ ತುಂಬ ಜನ ಕೇಳ್ತಾ ಇದೆ, ಅದು ನನ್ನ ಮಧ್ಯಕ್ಕೆ ನಿಲ್ಲಿಸ್ಬಿಟ್ಟೆ ಅವಾಗೇನೆ ಮರ್ತ್ಬಿಟ್ಟು. ನಿಮಗೆ 3000 ವಾಚಿಂಗ್ ಅವರ್ಸ್ ಆಗಿದೆಯಾ, ಕಂಪ್ಲೀಟ್ ಆಗಿದೆಯಾ, ಇನ್ನು ನಿಮಗೆ ಅದು ಅಮೌಂಟ್ ಬರ್ತಾ ಇದೆಯಾ ಯೂಟ್ಯೂಬಿಂದ? ನಿಮಗೆ 1700 ಸಬ್ಸ್ಕ್ರೈಬರ್ಸ್ ಏನೋ ಆಗಿದೆ ನನಗೆ ಇವಾಗ ಆಗಿದ್ದಾರೆ. ಇನ್ನು ನಿಮಗೆ ಅಮೌಂಟ್ ಬರ್ತಿಲ್ಲ, ಅಮೌಂಟ್ ಬರ್ತಿಲ್ಲ ಅಂತ ತುಂಬ ಜನ ಕೇಳ್ತಾ ಇದ್ದಾರೆ. ನಿಮ್ಗೆ ಅದು ಅವರು ಫಸ್ಟ್ ಯೂಟ್ಯೂಬಲ್ಲಿ ತೋರಿಸ್ತಾರೆ 500 ಸಬ್ಸ್ಕ್ರೈಬರ್ಸು ಮತ್ತು 300, ಸಾರಿ 3000 ವಾಚಿಂಗ್ ಅವರ್ಸ್ ಏನೋ ಆಗಬೇಕು. ಆಮೇಲೆ ನಿಮಗೆ ಅಮೌಂಟ್ ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ. ಮಾನಿಟೈಸೇಷನ್ ಆದಮೇಲೆ ಅಮೌಂಟ್ ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ. ಅದು ಮಂತ್ಲಿ $100 ಆದರೆ ಅಷ್ಟೇ. ನಿಮ್ಗೆ ಒಂದ್ಸಲ ಮಾನಿಟೈಸೇಷನ್ ಆಗೋಯ್ತು ಅಂತಂದರೆ ನಿಮ್ಗೆ ಮಂತ್ಲಿ ಮಂತ್ಲಿ ಲಕ್ಷ ಬರುತ್ತೆ, ಸಾವಿರ ಬರುತ್ತೆ, ಅದೆಲ್ಲ ಸುಳ್ಳು. ನಮ್ಗೆ ಹೆಂಗೆ ವ್ಯೂಸ್ ಹೋಗುತ್ತೆ ಅದ್ರ ಮೇಲೆ ದುಡ್ಡು ಬರೋದಂತೆ. ನನಗೂ ಅಷ್ಟು ಇನ್ಫಾರ್ಮೇಷನ್ ಗೊತ್ತಿಲ್ಲ, ನನಗಷ್ಟು ಗೊತ್ತಿರೋವಂಥ ಇನ್ಫಾರ್ಮೇಷನ್ನು ಭೂಮಿಕಾ ಅವರು ಇದೊಂದು ಇನ್ಫಾರ್ಮೇಷನ್ ಹೇಳಿದ್ರು ನನಗೆ. $100 ಆದರೆ ಅಮೌಂಟ್ ಬರುತ್ತೆ, ಮಂತ್ಲಿ $100 ಆದರೆ ಮಾತ್ರ ನಿಮ್ಗೆ ಅದು ಅಮೌಂಟ್ ಇಶ್ಯೂ ಆಗೋದು ಬರೋದು ಅಂತ ಏನೋ ಹೇಳಿದ್ರು. ಆಮೇಲೆ 3000 ವಾಚಿಂಗ್ ಅವರ್ಸ್ ಅಲ್ಲ, ಅದು ಫಸ್ಟ್ ಸ್ಟೆಪ್ ಅನ್ನ ತೋರಿಸ್ತಾರೆ. ಆಮೇಲೆ ನೆಕ್ಸ್ಟ್ ಸ್ಟೆಪ್ಪಲ್ಲಿ ನಿಮಗೆ 4000 ವಾಚಿಂಗ್ ಅವರ್ಸ್ ಕಂಪ್ಲೀಟ್ ಆಗಬೇಕು. ಹಾಗೆ 1000 ಸಬ್ಸ್ಕ್ರೈಬರ್ಸ್ ಕೂಡ ಕಂಪ್ಲೀಟ್ ಆಗಬೇಕು. ನನಗೆ ಇವಾಗ 3000 ಸಮಥಿಂಗ್ ಎಷ್ಟೋ ಕಂಪ್ಲೀಟ್ ಆಗಿ, ನಾನು ಇನ್ನೂ ವೈಟ್ ಸ್ಟೋರ್ ನೋಡಿಲ್ಲ, ಸುಮಾರು ದಿವಸ ಆಗೋಯ್ತು. 3000 ಸಮಥಿಂಗ್ ಎಷ್ಟೋ ಕಂಪ್ಲೀಟ್ ಆಗಿದೆ. ಒಂದು ನಾನು 3000 ಕಂಪ್ಲೀಟ್ ಆಗಿತ್ತು ಆಗಲೇ, ಒಂದು 4 to 5 days ಆಯಿತು ಕಂಪ್ಲೀಟ್ ಆಗಿ. 3000 ವ್ಯೂಸ್ ಕಂಪ್ಲೀಟ್ ಆಗಿ ಇಷ್ಟ ಆಯಿತು. ಆ್ಯಂಡ್ ನೆಕ್ಸ್ಟಲ್ಲಿ ಇವಾಗ ಆಫ್ ಮಾಡೋದನ್ನು, ಆ ನೆಕ್ಸ್ಟಲ್ಲಿ ಇವಾಗ 4000 ಕಂಪ್ಲೀಟ್ ಆದರೆ ಮತ್ತೆ ಬರುತ್ತೆ. ಇನ್ನು 1000 ಸಬ್ಸ್ಕ್ರೈಬರ್ಸ್ ಕೂಡ ಕಂಪ್ಲೀಟ್ ಆಗಿದ್ದಾರೆ. ಆ್ಯಂಡ್ ಯೂಟ್ಯೂಬ್ ಮಾನಿಟೈಸೇಷನ್ ಅಂದರೆ ಖಂಡಿತವಾಗೂ ನಾನು ಯೂಟ್ಯೂಬಲ್ಲಿ ಹೇಳೇ ಹೇಳ್ತೀನಿ, ಅದನ್ನು ಅಮೌಂಟ್ ಬಂದು ಕೂಡ ಹೇಳ್ತೀನಿ. ಬಟ್ ನಾನು ಯೂಟ್ಯೂಬ್ನ ಮಾಡ್ತಾ ಇರೋದು ಅಮೌಂಟ್ ಬರುತ್ತೆ ಅಂತಲ್ಲ, ನನ್ನ ಬಿಸ್ನೆಸ್ ಇಂಪ್ರೂವ್ ಮಾಡ್ಕೊಳ್ಳೋಣ. ಸೊ ನನಗೂ ಕೂಡ ಇವಾಗ ಇನ್ಸ್ಟಾಗ್ರಾಮ್ ಹೋಯಿತು, ನಾನು ಒಂದೊಂದ್ಸಲ ಥಿಂಕ್ ಮಾಡ್ತೀನಿ ಯೂಟ್ಯೂಬ್ ಇಲ್ಲ ಅಂದರೆ ಏನಪ್ಪ ಮಾಡಬೇಕಾಗಿತ್ತು ಅಂತ ಅನ್ಕೋತೀನಿ. ಸೊ ಅದಕ್ಕೋಸ್ಕರ ನಾನು ಯೂಟ್ಯೂಬಿಗೆ ಬಂದಿರೋದು. ಆ್ಯಂಡ್ ಇಲ್ಲಿ ತುಂಬ ಜನ ತುಂಬ ಸಪೋರ್ಟ್ ಮಾಡ್ತಾರೆ, ಎಲ್ಲರೂ ಕೂಡ thank you so much ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಆ್ಯಂಡ್ ಯಾರೆಲ್ಲ ಕೊನೆ ತನಕ ವಿಡಿಯೋ ನೋಡಿದ್ರಿ thank you so much. ಯಾರೆಲ್ಲ ಹೊಸದಾಗಿ ವಿಡಿಯೋ ನೋಡಿದ್ರಿ ಪ್ಲೀಸ್ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ ಅಂತ ಹೇಳ್ತೇನೆ. ಆ್ಯಂಡ್ ಇದೇ ಥರ ನಿಮಗೆ ಯಾರೆಲ್ಲ ಜ್ಯುವೆಲ್ರಿ ಲವರ್ಸ್ ಇತ್ತಲ್ಲ ಅವ್ರಿಗೆ ಈ ವಿಡಿಯೋನ ಶೇರ್ ಮಾಡಿ. Thank you all. ಮತ್ತೆ ಸಿಗ್ತೀನಿ ನಾಳೆ ಹೊಸ ಜ್ಯುವೆಲ್ರಿ ಕಲೆಕ್ಷನ್ ಜೊತೆ. ಬಾಯ್.